C T Ravi Lakshmi Hebbalkar ಪ್ರಕರಣ ದೂರು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಭಾಪತಿ ಬಸವರಾಜ್ ಹೊರಟ್ಟಿ ತಿಳಿಸಿದ್ದಾರೆ. ದಾವಣಗೆರೆಯಲ್ಲಿ ಇಂದು ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಸದನದಲ್ಲಿ ನಡೆದ ಘಟನೆಗೆ ಸಂಬಂಧಿಸಿದಂತೆ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಏಳು ಪುಟಗಳ ದೂರು ನೀಡಿದ್ದಾರೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ದೂರು ನೀಡುವುದಾಗಿ ಖಚಿತಪಡಿಸಿದ್ದಾರೆ. ಇಬ್ಬರ ದೂರು ಪರಿಶೀಲಿಸಿ ಸದನದ ಪರಿಮಿತಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಡಿಸೆಂಬರ್ ಹತ್ತೊಂಬತ್ತರಂದು ಸದನದಲ್ಲಿ ನಡೆದ ಬೆಳವಣಿಗೆಯನ್ನು ಗಮನಿಸಿದ್ದೇನೆ, ದಾಖಲೆಗಳು ಪರಿಶೀಲಿಸಿದ್ದೇನೆ. ಇದನ್ನು ಬೆಳೆಸುವುದರಲ್ಲಿ ಅರ್ಥವಿಲ್ಲ. ಇದು ಇಲ್ಲಿಗೆ ಮುಗಿಯಲಿ ಎಂಬುದು ನನ್ನ ಅಪೇಕ್ಷೆ. ವಿಧಾನ ಪರಿಷತ್ನಲ್ಲಿರುವ ಸಿಸಿಟಿವಿ ಕ್ಯಾಮೆರಾ ಹಾಗೂ ಆಡಿಯೋ ಅಧಿಕೃತ ದಾಖಲೆಗಳು, ಖಾಸಗಿ ಸುದ್ದಿವಾಹಿನಿಯಲ್ಲಿರುವ ದೃಶ್ಯಗಳ ಬಗ್ಗೆ ಮಾಹಿತಿ ಇಲ್ಲ. ಈ ದೃಶ್ಯಗಳನ್ನು ನೀಡಿದರೆ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿ ಖಚಿತಪಡಿಸಿಕೊಳ್ಳಲಾಗುವುದು ಎಂದರು.
ಈಗ ನಾನು ಒಂದು ಹೇಳ್ತೀನಿ, ಸರ್ಕಾರ ಹೇಳೋದ್ರ ಬಗ್ಗೆ ನಾ ಏನು ಹೇಳಂಗಿಲ್ಲ. ಅವ್ರು ಸಿ ಬಿ ಐ ಕೊಡ್ತಾರೋ ಅದು ಕೊಡ್ತಾರೋ ನನ್ನ ಸಂಬಂಧ ವಿಷಯ. ಹತ್ತೊಂಬತ್ತನೇ ತಾರೀಕಿನ ದಿವಸ ನಾವು ಎಲ್ಲ ರೀತಿಯಿಂದ ಸ್ಟಡಿ ಮಾಡಿ ಅದನ್ನೆಲ್ಲ ನೋಡಿ, ಅದು ನಮ್ಮೆಲ್ಲ ರೆಕಾರ್ಡ್ಗಳನ್ನು ನೋಡಿ ಒಂದು ತೀರ್ಮಾನವನ್ನು ಕೊಟ್ಟೆ. ಆ ನಂತರ ನಾನು ತೀರ್ಮಾನದ ನಂತರ ಬೇರೆ ಏನು ಹೇಳಂಗಿಲ್ಲ. ಅವ್ರು ಈಗ ಕೆಲವರು ಅವ್ರು ಹೇಳ್ತಾರೆ ಏನಂದ್ರೆ ಟಿ ವಿ ಒಳಗೆ ಬಂದಾವು ಬೈದದ್ದು ಅಂತ. ಟಿ ವಿ ಅಂದ್ರೆ ನಮ್ಮದು council T V, council C C camera, ಕೌನ್ಸಿಲ್ದ ಇವೆಲ್ಲ ಆಡಿಟ್ ಆಡೋ ಆಡೋ ಏನು ಆಡಿಯೋ ಇವೆಲ್ಲ ನಮಗೆ ಅಥೆಂಟಿಕ್. ಅವು ಬೇರೆಯವ್ರು ಬಂದ ಅಂದ್ರೆ ನಾನು ಕೊಡಲಿ ಅದನ್ನು ಎಫ್ ಎಸ್ ಎಲ್ ಕಳಿಸ್ನಂತ ಹೇಳಿ ನಾನು. ಈಗ ಅವ್ರು ಏನು ಹೇಳ್ತಾರೆ, ಯಾರೊಬ್ಬರು ಹೇಳಿದರು ಸಭಾಪತಿಗಳ ಟಿ ವಿ ಅವರಿಗೆ ಅಲ್ಲಿ ಅಲೌ ಮಾಡಿರ್ತಾರೆ, ಅವರೆಲ್ಲ ಟಿ ವಿ ಅವ್ರು ಹೇಳೋದು ಅದು ತಪ್ಪೇನಂತ ಕೇಳ್ತಾರೆ. ತಪ್ಪಲ್ಲ, ಅವ್ನ ಏನಾರು ನಾವು ಚೆಕ್ ಮಾಡಬೇಕಾಗತ್ತೆ ಅಂತ ಮಾತನ್ನು ಹೇಳೀನಿ. ಇವತ್ತು ಅದನ್ನು ನಾನು ಭಾಳ ಸಲ ಹೇಳೀನಿ, ಅವ್ರೇನು ಬೆಳೆಸಬಾರ್ದು ಇದನ್ನು ಮುಗಿಸೋಣ ಅಂತೇಳಿ. ಅವ್ರ ವೈಯಕ್ತಿಕದಕ್ಕೆ ನಾವು ಸ್ವತಂತ್ರಕ್ಕೆ ಅಡ್ಡ ಬರೋಂಗಿಲ್ಲ. ಬಟ್ ನಮ್ಮ ಕಡೆಯಿಂದ ಮಾಡಿದ್ವಿ. ಮತ್ತೀಗ ಇಬ್ಬರು ಕಂಪ್ಲೇಂಟ್ ಕೊಡೋಕೆ ಈಗ ಕೊಟ್ಟಾರೆ. ರವಿನೂ ಒಂದು ಏಳು ಪುಟದ ಕಂಪ್ಲೇಂಟ್ ಕೊಟ್ಟಾನೆ. ಈಗ ಮತ್ತು ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಈಗ ನೋಡಿದೆ ನಾನು, ನಾನು ಸಭಾಪತಿಯವ್ರ ಕಂಪ್ಲೇಂಟ್ ಕೊಡಂತೇಳಿ ಅವರಿಬ್ಬರು ಕೊಟ್ಟ ನಂತರ ಮತ್ತೀಗ ಮೊದಲು ಕೊಟ್ಟಂಥ ಇಬ್ಬರು ಸಭಾ ಇವನ್ನ ಕಂಪ್ಲೇಂಟ್ಗಳನ್ನೆಲ್ಲ ಇದನ್ನು ಮಾಡಿ ಅದನ್ನೆಲ್ಲ ಕಳಿಸಿ ಪೊಲೀಸರು. ಈಗ ಅವ್ರು ಏನು ಕೊಡ್ತಾರೆ ನೋಡಿ, ಅದ್ರ ಮೇಲೆ ನಮ್ಮದೇ ಆದಂಥ ನಿಯಮಗಳು, ಆ ನಿಯಮಗಳ ಪ್ರಕಾರ ನಮ್ದು ಏನು ಕ್ರಮ ತಗೋಬೇಕು ತಗೋತೀವಿ.